ಹೇಳು ರೇಣುಕಾ, ಆ ಶಾರದೆ ನಿನಗೆ ಸೌಭಾಗ್ಯವನ್ನೇ. ಹಾ ರೇಣುಕಾ, ರಘುವೀರ ಇನ್ನೂ ಬರ್ಲಿಲ್ವೇನೆ?
ಇಲ್ಲ ಸ್ವಾಮಿ, ಇನ್ನು ವರ್ಕ್ಶಾಪ್ನ ಕೆಲಸ ಮುಗಿಸಿಕೊಂಡು ಬಂದಿಲ್ಲ. ಇನ್ನು ಕೆಲಸ ಮುಗ್ದಿದೆಯೋ ಅಥವಾ ಇಲ್ವೋ? ತನ್ನ ಅಣ್ಣನ ಶಿಕ್ಷಣಕ್ಕೋಸ್ಕರವಾಗಿ ಇನ್ನು ಎಷ್ಟು ಕಷ್ಟ ಪಡಬೇಕಾಗಿದೆಯೋ ನನ್ನ ಮಗು.
ನಿಜ ರೇಣುಕಾ, ಅಣ್ಣನ ಶಿಕ್ಷಣಕ್ಕಾಗಿ ಅವಿಶ್ರಾಂತವಾಗಿ ಹೋರಾಡುವ ರಘುವೀರ ನಿಜವಾಗಿಯೂ ಆದರ್ಶ ಬಂಧುವಾಗಿದ್ದಾನೆ ನಮ್ಮ ದಿಲೀಪನ ಪಾಲಿಗೆ. ರಘುವೀರ ತನ್ನ ಶ್ರಮದ ಬೆವರು ಸುರಿಸಿ ಹಣ ಗಳಿಸದಿದ್ದರೆ ದಿಲೀಪನ ವಿದ್ಯಾಭ್ಯಾಸ ಕುಂಠಿತವಾಗಿ ಹಳೇ ಮಾತಾಗ್ತಿತ್ತು.
ಅಪ್ಪ, ಅಮ್ಮ, ನಾನಿವತ್ತು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿ ಬಂದಿದ್ದೇನೆ, ಆಶೀರ್ವಾದ ಮಾಡಪ್ಪ.
ಕಂದ, ಅಂತೂ ಇವತ್ತು ನೀನು ಜಯಶಾಲಿಯಾಗಿ ಬಂದುಬಿಟ್ಟೇನಪ್ಪ. ಅಂದ್ರೆ ಇವತ್ತಿಗೆ ನನ್ನ ಆಸೆ ಈಡೇರಿತು. ಆ ಶಾರದಾ ಮಾತೆ ಇವತ್ತು ಕರುಣೆ ತೋರಿದಳು ಅಂತ ಅನ್ಸುತ್ತೆ. ಶಕು, ಶಕಿಲ, ಏನ್ ಮಾಡ್ತಾ ಇದೀಯಾ? ಬೇಗ ಬಾರಮ್ಮ ಹೊರಗಡೆ.
ಏನಮ್ಮ ಕೂಗಿ ಕರಿತಾ ಇದೆಯಲ್ಲ, ಏನಾಯ್ತು?
ಶಕಿಲ, ನಿನ್ನ ಬಿ ಎ ಪಾಸ್ ಆಗಿದ್ದಾನೆ. ಅದಕ್ಕೋಸ್ಕರವಾಗಿ ನೀನು ಮೊದಲು ಒಳಗಡೆ ಹೋಗಿ ದೇವರ ಮುಂದೆ ಹೋಗಿ ತುಪ್ಪದ ದೀಪ ಹಚ್ಚಮ್ಮ.
ಏನಣ್ಣ, ನಾನು ಮುದ್ದು ಅಣ್ಣ ಪಾಸ್ ಆಗಿದೆಯಾ? ಆದ್ರೆ ಈಗಲೇ ಹೋಗಿ
ದೇವರ ಮುಂದೆ ತುಪ್ಪದ ದೀಪ ಹಚ್ಚಿ ಬರ್ತೇನಣ್ಣ.
ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದಾನೆ, ಹೋಗಮ್ಮ.
ಅಮ್ಮ, ಅಮ್ಮ,
ಬಾರವೀರ, ನೋಡಪ್ಪ, ನಿನ್ನ ಅಣ್ಣ ಪಾಸಾಗಿ ಬಂದಿದ್ದಾನೆ.
ಹೌದಣ್ಣ? ಯಾವ ಕ್ಲಾಸ್ ಅಣ್ಣ?
ರಘು, ತಂದೆ ತಾಯಿಗಳ ಆಶೀರ್ವಾದದಿಂದ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿ ಬಂದಿದ್ದೇನೆ.
ಹಾಗಾದರೆ ನಿನ್ನ ಶಿಕ್ಷಣವನ್ನು ಇನ್ನೆರಡು ವರ್ಷ ಮುಂದುವರಿಸಿ ಎಂ ಎ ಮುಗಿಸಿಬಿಡೋಣ.
ಬೇಡ ತಮ್ಮ, ಇನ್ನು ಮುಂದೆ ತಂದೆ ತಾಯಿಗಳಿಗೆ ಯಾವ ತೊಂದರೆಯೂ ಕೊಡೋದಿಲ್ಲ. ಯಾವುದಾದ್ರೂ ಒಂದು ನೌಕರಿ ಮಾಡೇ ಮಾಡುತ್ತೇನೆ.
ದಿಲೀಪ, ನಿನ್ನ ಶಿಕ್ಷಣದ ಸಲುವಾಗಿ ನಿಜವಾಗಲೂ ಕಷ್ಟವನ್ನು ಪಡುತ್ತಿರುವನು ನಿನ್ನ ತಮ್ಮನಪ್ಪ, ನಿನ್ನ ತಮ್ಮ. ತನ್ನ ಓದನ್ನು ಅಪೂರ್ಣಗೊಳಿಸಿಕೊಂಡು ನಿನ್ನ ಓದನ್ನು ಮುಂದುವರಿಸಬೇಕು ಅಂತ ವರ್ಕ್ಶಾಪ್ನಲ್ಲಿ ಹಮಾಲನಾಗಿ ದುಡಿಯುತ್ತಿದ್ದಾನೆ ನನ್ನ ಮಗ. ಅದು ಅಷ್ಟೇ ಅಲ್ಲಪ್ಪ, ಮೂರು ವರ್ಷವಾಯಿತು ಈ ಮನೆತನದ ಜವಾಬ್ದಾರಿಯನ್ನು ಕೂಡ ಅವನೇ ನಿಭಾಯಿಸ್ತಾ ಇದ್ದಾನೆ. ಆ ನೋಡಪ್ಪ, ಇವತ್ತು ನಾನು ನಿನ್ನನ್ನು ಒಂದು ಮಾತು ಕೇಳಬೇಕು ಅಂತ ಮಾಡಿದ್ದೀನಿ.
ಅಮ್ಮ, ನನ್ನ ಮೇಲಕ್ಕೆ ಸಂಶಯ ಪಡುತ್ತಿರುವೆ ಅಮ್ಮ? ನಿನ್ನ ಉದರದಲ್ಲಿ ಜನಿಸಿ ಬಂದ ಮಗನಮ್ಮ ನಾನು. ಯಾವ ವಿಷಯ ಕೇಳಿದ್ದು ಕೇಳಮ್ಮ.
ಆ ಅಂಥ ಮಾತೇನಿಲ್ಲಪ್ಪ.
ನಿನ್ನ ಶಿಕ್ಷಣ
ನೋಡಪ್ಪ, ನಿನ್ನ ಓದಿನ ಸಲುವಾಗಿ ರಘು ನಿನಗೋಸ್ಕರವಾಗಿ ಸಾಕಷ್ಟು ಸಹಾಯ ಮಾಡಿದ್ದಾನೆ. ಅಂದಮೇಲೆ ಇನ್ನು ಮುಂದೆ ಅಪೂರ್ಣವಾಗಿರುವ ಅವನ ಶಿಕ್ಷಣವನ್ನು ಮುಂದುವರಿಸುವುದಕ್ಕೆ ನೀನು ಅವನಿಗೆ ಸಹಾಯ ಮಾಡ್ತೀಯಾ ಅಂತ ನಾನು ಕೇಳಿದೀಯಪ್ಪ.
ಅಮ್ಮ, ನಿನ್ನ ಪಾದ ಸಾಕ್ಷಿ
ಅಮ್ಮ, ನನ್ನ ತಮ್ಮ ಎಷ್ಟು ಬೇಕಾದಷ್ಟು ಸಾಲಿ ಕಲೀಲಿ, ಕಳಿಸೋಕೆ ನಾನು ಸಿದ್ಧನಿದ್ದೇನೆ. ಆದರೆ ನಿನ್ನ ಪಾದ ಸಾಕ್ಷಿಯಾಗಿ ನಾನು
ದಿಲೀಪ, ನೀನು ಮಾಡುತ್ತಿರುವ ಈ ಪ್ರತಿಜ್ಞೆ ಸತ್ಯವೇನಪ್ಪ?
ಹೌದು ಅಲ್ಲಮ್ಮ?
ಏ, ಯಾಕೆ ನನ್ನ ಮಗನ ಸುಮ್ಮನೆ ಕಾಡ್ತೀಯ? ಅಲ್ಲೇ ಕೊಟ್ಟ ಭಾಷೆಗೆ ಎಂದೂ ತಪ್ಪವನಲ್ಲ ನಮ್ಮ ದಿಲೀಪ.
ಕೊಟ್ಟ ಭಾಷೆ ಮೇಲಾಗಿ ನನ್ನ
ಮೇಲಾಗಿ ತನ್ನ ಬೆನ್ನಿಗೆ ಬಿದ್ದವರ ಹಿತಚಿಂತನೆಯನ್ನ ಆತ ನಮಗಿಂತಲೂ ಚೆನ್ನಾಗಿ ನಿರ್ವಹಿಸ್ತಾ ಬಂದಿದ್ದಾನೆ.
ತುತ್ತು ಕೋಳಿ ತುತ್ತು ಕೋಳಿ
ಅಂದಾಗ ತುತ್ತು ಕೂಳಿನ ಜೀವಿಗಳಾದ ನಮಗೇಕೆ ಬೇಕೆ ಇಲ್ಲದ ಕಾರ್ಬಾರು? ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಇರಬಾರ್ದೆ.
ನಾನೇನು
ರೀ, ನಾನಾದ್ರೂ ಅವರಿಗೆ ಏನಂದೆ ರೀ? ಅಲ್ಲರಿ, ಈ ನನ್ನ ಇಬ್ಬರು ಮಕ್ಕಳು ಒಳ್ಳೆಯ ಶಿಕ್ಷಣದವರಾಗಿರ್ಬೇಕು. ಅದಲ್ಲದೆ ಇವರ ಇಬ್ಬರಿಗೆ ತಕ್ಕ ಹಾಗೆ ಈ ಮನೆಗೆ ಮುದ್ದಿನ ಹೆಂಡತಿಯರು ಬರಬೇಕು. ಆ ನಂತರ ಇರುವ ಒಬ್ಬಳೇ ಒಬ್ಬಳು ತಂಗಿ ಅಲ್ವೇ, ಆ ತಂಗಿಗೆ ಒಂದು ಮುದ್ದಾದ ಗಂಡನ್ನು ನೋಡಿ ಮದುವೆ ಮಾಡಬೇಕು. ಇದೆಲ್ಲ ಆಸೆ ಬಿಟ್ರೆ ನಮಗಾದ್ರೂ ಬೇರೆ ಆಸೆ ಏನಿದೆ ಹೇಳಿ ನೋಡೋಣ.
ಸರಿ ಸರಿ ಸರಿ, ಅದೆಲ್ಲ ಆಗುತ್ತೆ, ಆ ದೇವರಿಂದ ಹಾಗೆ ಆಗುತ್ತೆ. ಸದ್ಯ ನೀನು ಸ್ವಲ್ಪ ಸುಮ್ಮನಿರು.
ಏನ್ ಫಸ್ಟ್ ಕ್ಲಾಸ್ ಪಾಸ್ ಆಗಿದೆ ಅಂತ?
ಮಿತ್ರ, ಇದಕ್ಕೆಲ್ಲ ನನ್ನ ತಂದೆ ತಾಯಿಗಳ ಆಶೀರ್ವಾದ.
ರೇಣುಕಾ
ಹಾ ಶಕೀಲ, ಅನಾಯಾಸವಾಗಿ ರಂಜನ್ ಬಂದಿದ್ದಾನೆ. ಬೇಗನೆ ಒಂದು ನಾಲ್ಕು ಕಪ್ ಕಾಫಿ ಮಾಡೋದಕ್ಕೆ ಹೇಳಿ ಶಕೀಲನಿಗೆ.
ಬೇಡ ಯಜಮಾನ್ರೆ, ನಾನು ಕಾಫಿ ಕುಡಿಯೋಕೆ ಬಂದಿಲ್ಲ. ನಿಮ್ಮ ಮಗ ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ದಕ್ಕೆ ಪೇಡೆ ಕೇಳಲು ಬಂದಿದ್ದೇನೆ.
ಅಲ್ಲೋ, ಪಾಸಾದ ಮಗನೇ ಬರಿಗೈ ಬೀಸುತ್ತಾ ಮನೆಗೆ ಬಂದಿರುವಾಗ ಇನ್ನು ನಾವೆಲ್ಲಿಂದ ಕೊಡಬೇಕು ನಿನಗೆ ಬೇಡೇನ?
ತೀರಿ ಹೋಯ್ತು.
ಅಪ್ಪ, ಪೇಡೆ ಕೊಡುವುದು ಪಾಸಾದರ ಕೆಲಸ ಅಲ್ಲಪ್ಪ. ಪಾಸಾಕುವಂತ ಮಕ್ಕಳನ್ನ ಎತ್ತಿದ್ಯಲ್ಲ, ಅದು ನಿಮ್ ಕರ್ತವ್ಯ. ಅದಕ್ಕಾಗಿ ರಂಜನ್ ನಿಮ್ಮನ್ನು ಕೇಳ್ತಾ ಇದ್ದಾನಪ್ಪ, ಕೇಳ್ತಾ ಇದ್ದಾನೆ.
ಗುಡ್ ಗುಡ್
ಅಂತೂ ನಮ್ಮ ಖುಷಿಯಾಗ ಕೂತ್ರಿ ನಮ್ಮ ರಘುವೀರ್ಗೆ. ಹೋಗ್ಲಿ ಬಿಡಿ ಯಜಮಾನ್ರೆ, ನೀವು ನನಗೆ ಪೇಡೆ ಕೊಡುವುದೇ ಬೇಡ.
ಮೈಕ್ ಬ್ಯಾಕ್ ಮಾಡ್ರಿ.
ಆದ್ರೆ ಆದ ಆದಷ್ಟು ಬೇಗ ದಿಲೀಪಗೆ ಒಂದು ಮದುವೆಗೆ ಒಳಗೇನಾದ್ರೂ ಹಾಕಿಸ್ಬಿಡಿ.
ಆದಷ್ಟು ಬೇಗನೆ ದಿಲೀಪಿಗೆ
ಕರೆಕ್ಟ್. ಪದವೀಧರನಾದ ನನ್ನ ನನಗೆ ಪರಿಚಾರಿಕೆ ಬೇಕೇ ಬೇಕು.
ರಘು ಚಿಕ್ಕವನಾದ
ಲೇ ರಘುವೀರ, ಚಿಕ್ಕವನಾಗಿ ದೊಡ್ಡವರ ಹತ್ರ ಮಾತನಾಡಬಾರದು, ಸುಮ್ಮನೆ ನೀನು.
ಸುಮ್ ಸುಮ್ಮನೆ ಯಾಕೆ ಸುಮ್ ಸುಮ್ಮನೆ ಅವನ ಮೇಲೆ ಯಾಕೆ?
ರೀ ಅಲ್ಲಪ್ಪ, ಸುಮ್ ಸುಮ್ಮನೆ ಅವನ ಮೇಲೆ ಯಾಕೆ ಈ ರೀತಿ ರೇಗ್ತಾ ಇದ್ದೀಯಾ? ಅವನು ಹೇಳ್ತಿರೋ ಮಾತು ಕೂಡ ಸತ್ಯವಾಗಿದೆ ಅಲ್ವೇ?
ಹೌದಪ್ಪ, ಅತ್ತಿಗೆಮ್ಮ ಬಂದ್ಮೇಲೆ ನಿನ್ನ ಕೈಕಾಲೆಲ್ಲ ಹಿಚ್ತಾ ಇದ್ರೆ ಅಯ್ಯಯ್ಯೋ, ನಿನಗೆ ಅಷ್ಟೇ ಶ್ರಮ ಆಗಿದ್ರು ಕಡಿಮೆ ಆಗಿ ಹೋಗುತ್ತಪ್ಪ, ಕಡಿಮೆ ಆಗಿ ಹೋಗುತ್ತೆ.
ಏ ಒಡ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದು ಮತ್ತೆ ಒಂದು ಕೊಡ್ಲು.
ರಘು, ನೀನು ಬೇಗ ನಿಮ್ಮ ಮದುವೆ ಆಗ.
ನೀನು ಬೇಗ ನಿಮ್ಮ ಮದುವೆ ಆದ್ರೆ ರಘು.
ನೀನು ಬೇಗ ಮದುವೆ ಆಗಿ ನನ್ನ ಬಾಯಿಗೆ ಹೋಳಿಗೆ ಹಾಕ್ಬೇಕು ಅಂತೀನಿ.
ಸುಮ್ಮನೆ ಇರಲ್ಲ.
ಸೋಮ್ ಸೋಮಿನಿರ್ತೀವೋ ಏನೋ ಒಂದು ಬಾಯ ಕೊಟ್ಟು.
ನೋಡಪ್ಪ, ಅಣ್ಣ ನನ್ನ ಸುಮ್ಮನೆ ಹೊಡೆಯೋದಕ್ಕೆ ಬರ್ತಿದ್ದಾನೆ.
ಏ ಏ ದಿಲೀಪ, ಯಾಕೋ ಆತನ ಮೇಲೆ ಸಿಟ್ಟಿಗೆ ಹೇಳ್ತೀಯ?
ಆ ಮಾತು
ಅವನ ಮಾತು ನಿಜ ಕಣೋ.
ಅಪ್ಪ, ಅಣ್ಣ ನನ್ನ ಮೇಲೆ ಸಿಟ್ಟಿಗೆಳುದು ಕುತ್ತಿಗೆ ಮೇಲ್ಭಾಗದಿಂದ ಅಷ್ಟೇ. ಆದ್ರೆ ತನ್ನ ಮನಸ್ಸಿನೊಳಗೆ ಮದುವೆ ಬೇಗ ಆಗುತ್ತಂತ ಕುಲ್ಕುಲ್ ನಗ್ತಿದ್ದಾನೆ ನೋಡಪ್ಪ.
ಏನೇ ಆಗಲಿ.
ಏನ್ ಕಮಲವ್ರೆ, ಆದಷ್ಟು ಬೇಗ ದಿಲೀಪ್ಗೆ ಒಂದು ಹೆಣ್ಣು ಗೊತ್ತು ಮಾಡಿಬಿಡಿ.
ಆ ಹೊಣೆ ನಿಮ್ಮದೇ ಆಗಿರುವಾಗ ಅದರ ಬಗ್ಗೆ ನಾವೇಕೆ ತೊಂದರೆ ತೆಗೆದುಕೊಳ್ಬೇಕು ಅಂತ.
ಇಷ್ಟು ಪರ್ಮಿಷನ್ ಕೊಟ್ರೆ ಕೇಳೋದೇನಿದೆ, ನಾಳೆ ನಿಶ್ಚಿತಾರ್ಥ ಮಾಡಿಸ್ಬಿಡೋಣ.
ಏ ಏ ರಂಜನ್, ಅಲ್ಲೋ ಕನ್ಯಾ ಬೇಕಲ್ಲ ಮೊದಲು.
ಅದಕ್ಕೆ ಯಾಕ್ರಿ ಕಾಳಜಿ ಮಾಡ್ತೀರಾ?
ಅದಕ್ಕೆ ಯಾಕೆ
ನಮ್ ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಇಲ್ವೇ ಸುಬ್ಬಣ್ಣವರು ಅಂತ, ಅವ್ರಿಗೆ ಒಬ್ಬಳೇ ಒಬ್ಬಳು ಮಗಳು.
ಹಾ ಹಾ
ಬರಲ್ಲ ಅದು.
ಅವಳ ಮದುವೆ ಆಗೋದಾದ್ರೆ ನಮ್ ದಿಲೀಪ್ ಒಂದು ಒಳ್ಳೆ ನೌಕರಿ ಕೂಡ ಕೊಡ್ತಾರಂತೆ. ಹುಡುಗಿ ಎಜುಕೇಟೆಡ್, ಮೇಲಾಗಿ ಲಕ್ಷಣವಾಗಿದ್ದಾಳೆ.
ಏನೋ
ನೀವು ಮದುವೆ ಮಾಡ್ಕೊಳ್ಳೋ ಮನಸ್ಸಿದ್ರೆ ನಾಳೆನೇ ನಿಶ್ಚಿತಾರ್ಥ ಮಾಡಿಸ್ಬಿಡೋಣ.
ಏನಪ್ಪ ರಂಜನ್, ನಿನ್ನ ಮಿತ್ರನ ಯೋಗಕ್ಷೇಮ ಎಲ್ಲ ನಿನ್ನನ್ನೇ ಕೂಡಿದೆ ಅಂದಾಗ ಇನ್ನು ನಮ್ಮನ್ನು ಕೇಳೋದ್ರಲ್ಲಿ ಏನಿದೆಯೋ?
ನಿನ್ನ ಮಿತ್ರನ ಯೋಗ.
ನಾವು ಕೇಳ್ಕೊಳ್ಳೋದೇನಪ್ಪ ಅಂದ್ರ, ನಮ್ಮ ಮನೆಗೆ ಬರುವ ಕನ್ಯೆ ಎಲ್ಲರ ಜೊತೆ ಹೊಂದಿಕೊಂಡು ಸದ್ಗುಣಿಯಾಗಿದ್ರೆ ಸಾಕು, ಅಷ್ಟೇ ಅಪ್ಪ ನಾವು ಬೇಡ್ಕೊಳ್ಳೋದು.
ಅಮ್ಮ, ಒಳಗಡೆ ಅಡಿಗೆ ರೆಡಿ ಆಗಿದೆ, ಅವ್ರನ್ನೆಲ್ಲರನ್ನು ಊಟಕ್ಕೆ ಕಳಿಸ್ಕೊಡಮ್ಮ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಗುಳಮುಳಗಿ ಮುತ್ತ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ.
ರೆಡಿಯಾಗಿದೆ, ಬನ್ನಿ ಎಲ್ಲರೂ ಸೇರಿ ಊಟ ಮಾಡೋಣಂತೆ. ಆಯ್ತು.
ಈ ಮಕ್ಕಳ ಚೇಷ್ಟೆ.
ಆ.
ಹಾ ರಂಜನ್, ಇವತ್ತು ದಿಲೀಪ್ ಪಾಸ್ ಆಗೋದಕ್ಕೆ ಮನೆಯಲ್ಲಿ ಸ್ವೀಟ್ ಆಗಿದೆ, ಎಲ್ಲರೂ ಕೂಡ ಊಟ ಮಾಡೋಣ ಬನ್ನಿ.
ಓ ಎಸ್, ನಾ ಬಂದಿರೋದೇ ಅದಕ್ಕಾಗಿ.
ಹಾ.
ನಾನು ಹೋಗೋಣ.
ಯಾರಿಗೂ ನಾವು.
ನಾವು.